Dharma Sampada, ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿ ಸದಾ ನಮ್ಮ ಜೊತೆಯಲಿ. ನಮಸ್ಕಾರ. bagina ಕೊಡುವುದು ಒಂದು ಮಹತ್ವದ ಸಂಪ್ರದಾಯವಾಗಿದ್ದು, ತಾಯಿ ಮತ್ತು ಮಗಳ ನಡುವಿನ ಬಾಂಧವ್ಯವನ್ನು ಸಂಕೇತಿಸುತ್ತದೆ. ಇದನ್ನು ಹೆಚ್ಚಾಗಿ ತಾಯಿಯ ಮನೆಯಿಂದ ತನ್ನ ವಿವಾಹಿತ ಮಗಳಿಗೆ ನೀಡುವ ಪ್ರೀತಿ ಮತ್ತು ಆಶೀರ್ವಾದದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ, ವಿಶೇಷವಾಗಿ ಗೌರಿ ಹಬ್ಬದ ಸಮಯದಲ್ಲಿ. ಹಬ್ಬದ ಸಮಯದಲ್ಲಿ ಹೆಣ್ಣುಮಕ್ಕಳು ತಮ್ಮ ತಾಯಿಯಿಂದ ಈ ವಿಶೇಷ ಉಡುಗೊರೆಗಾಗಿ ಕಾತರದಿಂದ ಕಾಯುತ್ತಾರೆ. ವಿವಾಹಿತ ಮಹಿಳೆಗೆ ಮೊರದಲ್ಲಿ bagina ಅರ್ಪಿಸುವುದರಿಂದ ಆಕೆಯ ವಂಶಾವಳಿ ವೃದ್ಧಿಯಾಗುತ್ತದೆ, ಸಂಪತ್ತು ಮತ್ತು ಸಮೃದ್ಧಿ ಬರುತ್ತದೆ. ಜೀವನದಲ್ಲಿ ಆಕೆಯ ಎಲ್ಲಾ ಆಸೆಗಳನ್ನು ಪೂರೈಸುತ್ತದೆ ಎಂದು ಸಾಮಾನ್ಯವಾಗಿ ನಂಬಲಾಗುತ್ತದೆ. bagina ಎಂಬ ಪದವು ಸಮೃದ್ಧಿಯನ್ನು ಸೂಚಿಸುತ್ತದೆ, ಆದರೆ ಗ್ರಾಮೀಣ ಭಾಗಗಳಲ್ಲಿ ಇದನ್ನು ಹೆಚ್ಚಾಗಿ ಕೈ ಉಡುಗೊರೆ ನೀಡುವುದು ಎಂದು ಕರೆಯಲಾಗುತ್ತದೆ. ಶ್ರಾವಣ ಮತ್ತು ಭಾದ್ರಪದ ಮಾಸದಲ್ಲಿ ಬರುವ ಸಾಲು ಸಾಲು ಹಬ್ಬಗಳಲ್ಲಿ ದೇವರನ್ನು ಪೂಜಿಸಿ ಐದು ಜನ ಮುತ್ತೈದೆಯರಿಗೆ bagina ಕೊಡುವುದು ವಾಡಿಕೆ. ಗೌರಿಯನ್ನು ಪೂಜಿಸುವ ಪ್ರತಿಯೊಬ್ಬರೂ ಬಾಗಿನವನ್ನು ಕೊಡುತ್ತಾರೆ. ಐದು ಜನಕ್ಕೆ ನೀಡದೇ ಇದ್ದರೂ ಸಹ ತಾವು ಪೂಜಿಸುವ ಗೌರಮ್ಮ ಹಾಗೂ ಇನ್ನೊಬ್ಬ ಹಿರಿಯ ಮುತ್ತೈದೆಯನ್ನು ಕರೆದು ಊಟ ಹಾಕಿ, ಕೈಕಾಲಿಗೆ ಅರಿಶಿಣ ಹಚ್ಚಿ, ಗಂಧ ಅಕ್ಷತೆ ಹಾಕಿ ಮೂರು ಬಾರಿ ನಿವಾಳಿಸಿ bagina ಕೊಡಲಾಗುತ್ತದೆ. ಈ bagina ಕೊಡಲು ಮುಖ್ಯವಾಗಿ ಬೇಕಾಗಿರುವುದು ಬಿದಿರಿನ ಮೊರಗಳು. ಮೊರವನ್ನು ಲಕ್ಷ್ಮೀ ದೇವತೆಗೆ ಹೋಲಿಸಲಾಗುತ್ತದೆ. ಆದ್ದರಿಂದ ಮೊರದಲ್ಲಿ ಮಂಗಳದ್ರವ್ಯಗಳನ್ನು ಹಾಕಿ ಕೊಡುವುದರಿಂದ ಆರ್ಥಿಕವಾಗಿ ಉತ್ತಮ ಆರೋಗ್ಯ, ಸುಖ, ಶಾಂತಿ, ಸಮೃದ್ಧಿ, ಸಕಲ ಸೌಲಭ್ಯಗಳನ್ನು ಪಡೆದು ಸದಾಕಾಲ ಮುತ್ತೈದೆಯಾಗಿ ಬಾಳು ಎನ್ನುವುದು ಈ bagina ಕೊಡುವುದರ ಉದ್ದೇಶವಾಗಿದೆ. ಬಾಗಿನವು ವಿಶಿಷ್ಟವಾಗಿ ಪ್ರತಿದಿನದ ಅಡುಗೆಯಲ್ಲಿ ಬಳಸಲಾಗುವ ಬೇಳೆಕಾಳುಗಳು ಮತ್ತು ಧಾನ್ಯಗಳನ್ನು ಹೊಂದಿರುತ್ತದೆ. ಪ್ರತಿಯೊಂದು ಧಾನ್ಯವು ಗ್ರಹವನ್ನು ಪ್ರತಿನಿಧಿಸುತ್ತದೆ ಮತ್ತು ಸಾಂಕೇತಿಕವಾಗಿ ಇದು ಸ್ವೀಕರಿಸುವವರಿಗೆ ಉತ್ತಮ ಗ್ರಹಗಳ ಪ್ರಭಾವವನ್ನು ಹೊಂದಲು ಬಯಸುವ ಮಾರ್ಗವಾಗಿದೆ. ಬಾಗಿನವು ನಿಸರ್ಗದ ಐದು ಅಂಶಗಳನ್ನು ಪ್ರತಿನಿಧಿಸುವ ಎಲ್ಲಾ ವಸ್ತುಗಳ ಪೈಕಿ ಐದನ್ನು ಒಳಗೊಂಡಿರುತ್ತದೆ: ಭೂಮಿ, ನೀರು, ಬೆಂಕಿ, ಗಾಳಿ ಮತ್ತು ಬಾಹ್ಯಾಕಾಶ ಅಥವಾ ಷೋಡಶ ಲಕ್ಷ್ಮಿಯನ್ನು ಪ್ರತಿನಿಧಿಸುವ ಹದಿನಾರು ವಸ್ತುಗಳು. ಅರಿಶಿನ ಗೌರಿದೇವಿ, ಕುಂಕುಮ ಮಹಾಲಕ್ಷ್ಮಿ, ಸಿಂಧೂರ ಸರಸ್ವತಿ, ಕನ್ನಡಿ ರೂಪಲಕ್ಷ್ಮಿ, ಬಾಚಣಿಗೆ ಶೃಂಗಾರಲಕ್ಷ್ಮಿ, ಕಾಡಿಗೆ ಲಜ್ಜಾಲಕ್ಷ್ಮಿ, ಅಕ್ಕಿ ಶ್ರೀಲಕ್ಷ್ಮಿ, ತೊಗರಿಬೇಳೆ ವರಲಕ್ಷ್ಮಿ, ಉದ್ದಿನಬೇಳೆ ಸಿದ್ಧಲಕ್ಷ್ಮಿ, ತೆಂಗಿನಕಾಯಿ ಸಂತಾನಲಕ್ಷ್ಮಿ, ವೀಳ್ಯದ ಎಲೆ ಧನಲಕ್ಷ್ಮಿ, ಅಡಿಕೆ ಇಷ್ಟಲಕ್ಷ್ಮಿ, ಫಲ ಹಣ್ಣು ಜ್ಞಾನಲಕ್ಷ್ಮಿ, ಬೆಲ್ಲ ರಸಲಕ್ಷ್ಮಿ, ವಸ್ತ್ರ ವಸ್ತ್ರಲಕ್ಷ್ಮಿ, ಹೆಸರುಬೇಳೆ ವಿದ್ಯಾಲಕ್ಷ್ಮಿ ಎಂಬ ವಾಡಿಕೆಯಿದೆ. ಬಾಗಿನದಲ್ಲಿ ಇರಿಸುವ ಪದಾರ್ಥಗಳು: ಎರಡು ಮೊರಗಳು, ಒಂದು ಸೆಟ್, ಒಂದು ಬಾಳೆ ಎಲೆ, ಭತ್ತ, ತೊಗರಿ ಬೇಳೆ, ಕಡ್ಲೆ ಬೇಳೆ, ಉದ್ದಿನ ಬೇಳೆ, ಹೆಸರು ಬೇಳೆ, ಗೋಧಿ, ರವೆ, ಬೆಲ್ಲ.
ಇವೆಲ್ಲವೂ ಒಂದು ದಿನದ ಅಡುಗೆಗೆ ಸಾಕಾಗುವಷ್ಟು ಇರಬೇಕು. ಒಂದು ಡಜನ್ ಗಾಜಿನ ಬಳೆಗಳು, ಒಂದು ಜೋಡಿ ಬೇಲ್ ಬಿಚ್ಚೋಲೆ, ಅರಿಶಿನ, ಕುಂಕುಮ, ಸಿಂಧೂರ, ಕನ್ನಡಿ, ಬಾಚಣಿಗೆ, ಕಣ್ಣು ಕಪ್ಪು, ಬ್ಲೌಸ್ ಪೀಸ್, ಹದಿನಾರು ಅರಿಶಿನ ಕೊಂಬಗಳು. ಈ ವಸ್ತುಗಳನ್ನು ಮಹಿಳೆಗೆ ನೀಡಲಾಗುತ್ತದೆ. ಇದರಿಂದ ಅವಳು ಸುಂದರವಾಗಿ ಅಲಂಕಾರ ಮಾಡಿಕೊಳ್ಳಬಹುದು. ತೆಂಗಿನಕಾಯಿ ಸೇರಿದಂತೆ ಐದು ಹಣ್ಣುಗಳು, ಹದಿನಾರು ಅಡಿಕೆ, ಹದಿನಾರು ಜೀರುಂಡೆ ಎಲೆಗಳು, ಪೂಜಾ ಸಾಮಗ್ರಿಗಳು, ದಕ್ಷಿಣೆ, ಹಣ, ವಿಶೇಷ ವ್ಯಕ್ತಿಗೆ ಉಡುಗೊರೆ. ಈ ವಸ್ತುಗಳನ್ನು ಒಂದು ಮೊರದ ಒಳಗೆ ಇಡಲಾಗುತ್ತದೆ. ನಂತರ ಇನ್ನೊಂದು ಮೊರದ ಒಳಗೆ ಮತ್ತು ಹೊರಗೆ ಅರಿಶಿನ ರೇಖೆಗಳನ್ನು ಕರ್ಣೀಯವಾಗಿ ಹಚ್ಚಿ ಅಲಂಕರಿಸಲಾಗುತ್ತದೆ. ಮತ್ತು ಎರಡು ರೇಖೆಗಳು ಸಂಧಿಸುವಲ್ಲಿ ಕುಂಕುಮವನ್ನು ಅಲಂಕರಿಸಲಾಗುತ್ತದೆ. ಮೊರದ ಮೇಲೆ ಅರಿಶಿನದ ಗುಂಡನ್ನು ಕಟ್ಟಲಾಗುತ್ತದೆ. ಇದನ್ನು ಇನ್ನೊಂದು ಮೊರದ ಮೇಲೆ ಮುಚ್ಚಲು ಬಳಸಲಾಗುತ್ತದೆ. ಬಾಗಿನದ ಮೇಲೆ ಹಣ್ಣುಗಳೊಂದಿಗೆ ತಾಂಬೂಲವನ್ನು ಇರಿಸಿ. ಗೌರಿ ವ್ರತವನ್ನು ಮುಗಿಸಿ ದೇವಿಗೆ bagina ಅರ್ಪಿಸಿದ ನಂತರ ವಿವಾಹಿತ ಸುವಾಸಿನಿಯನ್ನು ಪೀಠ, ಮರದ ಹಲಗೆ, ಚಾಪೆಯ ಮೇಲೆ ಕೂರಿಸಿ ಬಾಗಿನವನ್ನು ಸ್ವೀಕರಿಸಲು ವಿನಂತಿಸಿ. ಮತ್ತು ಅವಳ ಕೆನ್ನೆ, ಮುಂಗೈ ಮತ್ತು ಪಾದಕ್ಕೆ ಹಸಿ ಅರಿಶಿನ ಹಚ್ಚಿ ಅವಳಿಗೆ ಅರಿಶಿನ, ಕುಂಕುಮ, ಸಿಂಧೂರ, ಹೂವುಗಳು ಮತ್ತು ಬಾಗಿನದ ಮೇಲೆ ಇರಿಸಲಾದ ಫಲ ತಾಂಬೂಲವನ್ನು ಅರ್ಪಿಸಿ. ಗೌರಿ ದೇವಿಯು ಸುವಾಸಿನಿಯ ರೂಪದಲ್ಲಿ ಬಾಗಿನವನ್ನು ಸ್ವೀಕರಿಸುತ್ತಿದ್ದಾಳೆ ಎಂದು ಭಾವಿಸಿ ಮತ್ತು ಇಬ್ಬರು ಮಹಿಳೆಯರು ತಮ್ಮ ಸೀರೆಯ ಸೆರಗಿನ ಅಂಚಿನಿಂದ ಬಾಗಿನವನ್ನು ಹಿಡಿದಿರಬೇಕು. ಪ್ರತಿಯೊಬ್ಬ ಮಹಿಳೆಯೂ ಮಗುವನ್ನು ಪಡೆದು ತನ್ನ ತಾಯ್ತನವನ್ನು ಆನಂದಿಸಲಿ ಎಂದು ಸೂಚಿಸುವ ಬಾಗಿನವನ್ನು ಮುಚ್ಚಲು ನಾವು ಸೆರಗು ಬಳಸುವುದಕ್ಕೆ ಕಾರಣ. ಅವರು ಮುತ್ತೈದೆ bagina ತಗೋ, ಸಾವಿತ್ರಿ bagina ಕೊಡು ಎಂದು ಹೇಳುತ್ತಾರೆ. ವರ್ಷಗಳು ಕಳೆದಂತೆ ಮತ್ತು ವಿಧಿ ವಿಧಾನ, ಪದ್ಧತಿಗಳು ಮತ್ತು ಕಾರ್ಯವಿಧಾನಗಳಲ್ಲಿ ಹಲವು ತಲೆಮಾರುಗಳು ಕಳೆದಂತೆ ಲಭ್ಯತೆ ಮತ್ತು ಉಪಯುಕ್ತತೆಗೆ ಅನುಗುಣವಾಗಿ ವಿಷಯಗಳು ಬದಲಾಗಿವೆ. ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿನವರು ಮೊರವನ್ನು ಬಳಸುವುದಿಲ್ಲ, ಆದ್ದರಿಂದ ಪ್ಲಾಸ್ಟಿಕ್, ಉಕ್ಕು ಅದರ ಸ್ಥಾನವನ್ನು ಪಡೆದುಕೊಂಡಿದೆ. ದಕ್ಷಿಣೆ ಎಂದರೆ ಸೀರೆ, ಬೆಳ್ಳಿ ಅಥವಾ ಚಿನ್ನದ ವಸ್ತುಗಳು, ಉಡುಗೊರೆಗಳು. ನಮ್ಮ ಸಂತೋಷಕ್ಕಾಗಿ ಸ್ವಲ್ಪ ಮಾರ್ಪಡಿಸುವುದರಲ್ಲಿ ಯಾವುದೇ ಹಾನಿಯಿಲ್ಲ. ನಾವು ಇನ್ನೂ ಇವುಗಳಲ್ಲಿ ಹೆಚ್ಚಿನದನ್ನು ಅನುಸರಿಸುತ್ತೇವೆ ಮತ್ತು ಪ್ರತಿಯೊಬ್ಬ ಮಹಿಳೆಯೂ ಇದರ ಬಗ್ಗೆ ಹೆಮ್ಮೆ ಪಡಬೇಕು. ಈ ಅಭ್ಯಾಸಗಳನ್ನು ಅಳವಡಿಸಿಕೊಂಡಿದ್ದಕ್ಕಾಗಿ ನಾವು ನಮ್ಮ ಹಿರಿಯರಿಗೆ ಕೃತಜ್ಞರಾಗಿರಬೇಕು. ನಮ್ಮ ಸಂಸ್ಕೃತಿ ವಿಶಾಲವಾಗಿದೆ ಮತ್ತು ನಾವು ಅನುಸರಿಸುವ ಪ್ರತಿಯೊಂದು ಪದ್ಧತಿಯ ಮಹತ್ವವನ್ನು ನಾವೆಲ್ಲರೂ ತಿಳಿದಿರುವುದಿಲ್ಲ. ಹಾಗಾಗಿ ತಿಳಿಸಿಕೊಡುವ ಒಂದು ಸಣ್ಣ ಪ್ರಯತ್ನ ನಮ್ಮದು. ನಿಮ್ಮ ಬೆಂಬಲ ಇರಲಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಮತ್ತಷ್ಟು ಮಾಹಿತಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.